ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಚಂಪಾಕಲಿ. ಚಂಪಾಕಲಿ ನೀವು ಬೇಕ್ರಿಲಿ ಫಂಕ್ಷನಲ್ಲೆಲ್ಲ ತಿಂದಿರ್ತೀರ, ಅದನ್ನು ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಬನ್ನಿ ತೋರಿಸ್ತೀನಿ. ನಾನು ಇದೇ ಫಸ್ಟ್ ಮಾಡ್ತಾ ಇರೋದು, ಬನ್ನಿ ಹೇಗೆ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ನಾನು ಇವಾಗ ಒಲೆ ಮೇಲೆ ಹಾಲನ್ನ ಇಟ್ಕೊಂಡಿದ್ದೀನಿ ಕಾಯೋದಕ್ಕೆ. ನಾನು ಮುಕ್ಕಾಲು ಲೀಟ್ರ್ ಹಾಲು ಇಟ್ಕೊಂಡಿದ್ದೀನಿ. ಮನೇಲಿ ಅಷ್ಟೇ ಇದ್ದಿದ್ದು, ಅದಕ್ಕೋಸ್ಕರ ನಾನು ಮುಕ್ಕಾಲು ಲೀಟ್ರ್ ಹಾಲನ್ನ ಇಟ್ಕೊಂಡಿದ್ದೀನಿ. ಹಾಲು ಕುದಿಯೋಕೆ ಇಟ್ಟಿದ್ದೀನಿ ನಾನು. ಅದಕ್ಕೆ ನಿಂಬೆ ರಸನ ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಅರ್ಧ ಹೋಳು ನಿಂಬೆ ರಸ ಆದರೆ ಸಾಕು. ನಾನು ಅರ್ಧ ಹೋಳು ನಿಂಬೆ ರಸನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹಾಲು ಇವಾಗ ಮರಳ್ತಾ ಇದೆ. ಈ ಥರ ಕುದಿಬೇಕಾದ್ರೆ ನಿಂಬೆ ರಸನ ಅದರೊಳಗಡೆ ಹಾಕಿದ್ರೆ ಅದು ಹಾಲು ಒಡ್ಕೊಳ್ಳುತ್ತೆ. ನೋಡಿ, ಇವಾಗ ಒಡೆದೋಗಿದೆ ಹಾಲು. ಆ ಥರ ಒಡೆದಾಗ ಅದು ಸ್ವಲ್ಪ ಗಟ್ಟಿ ಹಾಕಬೇಕು. ಗಟ್ಟಿಯಾಗಿ ಒಡೆಯೋ ಗಂಟನೂ ತಿರುಗಿಸ್ತಾ ಇರಬೇಕು. ನೋಡಿ, ಇವಾಗ ಆಗಿದೆ. ನಾನು ಆಫ್ ಮಾಡ್ಕೊಂಡು ಅದನ್ನು ಶೋಧಿಸ್ಕೊತೀನಿ. ನೋಡಿ, ನನಗೆ ಶೋಧಿಸ್ಕೊಂಡಿದ್ದೀನಿ ಅದನ್ನು. ಅದನ್ನು ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊತೀನಿ. ಯಾಕೆ ಅಂದರೆ ಅದಕ್ಕೆ ಹುಣಸೆ ಇದು ನಿಂಬೆ ರಸ ಹಾಕಿರ್ತೀನಲ್ಲ, ಅದು ಸ್ವಲ್ಪ ಹುಳಿ ಎಲ್ಲ ಹೋಗಲಿ ಅಂತ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ತೊಳ್ಕೊತೀನಿ. ನೋಡಿ, ಈಗ ಆಗಿದೆ. ಅದನ್ನು ನಾನು ನೀಟಾಗಿ ಹಿಂಡಿ ತೊಗೊತೀನಿ. ನೋಡಿ, ರೆಡಿ ಆಗಿದೆ ಇವಾಗ. ಹೀಗೆ ಹೇಗೆ ಮಾಡ್ಕೊಳ್ಳೋದು ಅಂತ ಬನ್ನಿ ತೋರಿಸ್ತೀನಿ. ಒಲೆ ಮೇಲೆ ನಾನು ಸಕ್ಕರೆ ಪಾಕಕ್ಕೆ ನೀರಿಟ್ಟಿದ್ದೀನಿ. ಅದಕ್ಕೆ ಎರಡು ಕಪ್ ಸಕ್ಕರೆನ ನಾನು ಹಾಕ್ಕೊತೀನಿ. ನೋಡಿ, ಅದಕ್ಕೆ ನಾನು ಕಲ್ಲರ್ ಸಹ ಹಾಕೋತೀನಿ, ಫುಡ್ ಕಲ್ಲರು. ನೀವು ಫುಡ್ ಕಲರ್ ಇಲ್ಲ ಅಂದರೆ ಮನೇಲಿ ಕೇಸರಿ ಇದ್ದರೆ ಹಾಲೊಳಗಡೆ ನೆನೆಸಿಟ್ಟು ಐದು ನಿಮಿಷ ಆದಮೇಲೆ ಅದನ್ನು ಒಳಗಡೆ ಹಾಕೋಬೋದು. ನಾನು ಕೇಸರಿ ಇರಲಿಲ್ಲ, ಅದಕ್ಕೋಸ್ಕರ ಫುಡ್ ಕಲರ್ ಇತ್ತು, ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಅದು ಹಾಲು ಒಡೆದು ತೆಗೆದುಕೊಂಡಿರೋ ಅಂಥ ಇದನ್ನು ಎತ್ಕೊಂಡಿದ್ದೀನಿ. ನೋಡಿ, ಅದನ್ನು ಕಾರ್ನ್ಫ್ಲವರ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಕಾರ್ನ್ಫ್ಲವರ್ನಾರು ಹಾಕೋಬೋದು, ಮೈದಾ ಹಿಟ್ಟನಾರು ಹಾಕೋಬೋದು. ಸ್ವಲ್ಪ ಇದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾನು ಸ್ವಲ್ಪ ಹಾಕೋಬೇಕು. ನೋಡಿ, ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಅದು ಸ್ವಲ್ಪ ಉಂಡೆ ಕಟ್ಟಬೇಕಲ್ವ, ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಮಾಡ್ಕೊತಾ ಇದ್ದೀನಿ. ಕಾರ್ನ್ಫ್ಲವರ್ ಹಾಕೋಕೋತೀವಿ ಅಂದರೆ ಅದು ಹಾಲಿಂದಲ್ವ, ಸ್ವಲ್ಪ ಬಿಗಿ ಆಗಲಿ, ಕಡ್ ಕಟ್ಟೋದಕ್ಕೆ ಸ್ಮೂತ್ ಆಗಲಿ ಅಂತ ನಾವು ಟೈಟ್ ಆಗಲಿ ಅದು ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನೋಡಿ ಈಗ ಆಗಿದೆ. ನಿಮ್ಗೆ ಅದ ಗೊತ್ತಾಗುತ್ತೆ, ಉಂಡೆ ಕಟ್ಟೋದಕ್ಕೆ ಎಷ್ಟು ಹದ ಬೇಕು ಅಂತ ಗೊತ್ತಾಗುತ್ತೆ. ನೋಡಿ ಈಗ ಆಗಿದೆ. ಜಾಸ್ತಿನೂ ಮ್ಯಾಶ್ ಮಾಡಬೇಡಿ, ಸುಮಾರಾಗಿ ಮಾಡ್ಕೊಳ್ಳಿ ಸಾಕು. ಈಗ ನಾನು ಅದನ್ನು ಉಂಡೆ ಕಟ್ಕೊತೀನಿ. ನೋಡಿ ಆ ಥರ ಉಂಡೆ ಮಾಡಿ ಮಾಡಿ ನಾನು ಇಟ್ಕೊತೀನಿ. ಒಂದೂವರೆ ಲೀಟ್ರಲ್ಲಿ ಒಂದು ಹತ್ತು ಹನ್ನೆರಡಾದರೂ ಆಗುತ್ತೆ. ಆರಾಮಾಗಿ ಮನೇಲಿ ಮಾಡ್ಕೋಬೋದು. ಒಂದು ಚಂಪಾಕಲಿ ಏನಿದ್ರು ಇಲ್ಲಾಂದ್ರೆ ಹನ್ನೆರಡು ಹದಿಮೂರು ರೂಪಾಯಿನೂರು ಇದ್ದೇ ಇರುತ್ತೆ. ಮನೇಲಿ ಅರ್ಲ ಆರಾಮಾಗಿ ಹಾಲು ತೊಗೊಬಂದು ಮನೇಲೇ ಮಾಡ್ಕೋಬೋದು. ನಾನು ಇವತ್ತೇ ಫಸ್ಟ್ ಮಾಡ್ತಾಯಿರೋದು, ಹೇಗೆ ಬರುತ್ತೆ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿದೆ, ಹಿಟ್ಟು ಸಹ ಚೆನ್ನಾಗಾಗಿದೆ. ಹಾಲು ಹಾಲಂದೆಲ್ಲ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ನೋಡೋಣ ಆಮೇಲೆ ಹೇಗೆ ಬರುತ್ತೆ, ಒಡೆದೋಗುತ್ತಾ ಏನು ನೀಟಾಗಿ ಗೊತ್ತಿಲ್ಲ, ನೋಡೋಣ ಬನ್ನಿ. ಎಷ್ಟು ಉಂಡೆ ಆಗುತ್ತೆ ಅಷ್ಟು ಉಂಡೆ ಎಲ್ಲ ನಾನು ಮಾಡ್ಕೊತೀನಿ. ಆ ಕಡೆ ಸಕ್ಕರೆ ಪಾಕನೂ ಸಹ ರೆಡಿ ಆಗ್ತಾಯಿದೆ. ಅಷ್ಟರೊಳಗಡೆ ಉಂಡೆ ಎಲ್ಲ ಕಟ್ಕೊಂಡ್ಬಿಡ್ತೀನಿ. ಈಗ ಆಗಿದೆ, ಲಾಸ್ಟ್ ಒನ್ನು ಮುಗೀತು. ಯಾರಿಗೆಲ್ಲ ಚಂಪಾಕಲಿ ತಿನ್ನಿಸ್ಬೇಕು ಅಂತ ಅನಿಸುತ್ತೆ ಅಂಥವರೆಲ್ಲ ಮನೇಲೇ ಮಾಡ್ಕೋಬೋದು ಈಸಿಯಾಗಿ. ಇದು ತುಂಬ ಈಸಿ ಅಂತಲೇ ಅನ್ನಿಸ್ತಾ ಇದೆ ನನಗಂತೂ. ನೋಡಿ ಹೀಗಾಗಿದೆ. ನಾನು ಅದನ್ನು ಸಕ್ಕರೆ ಪಾಕದೊಳಗಡೆ ಹಾಕ್ತೀನಿ. ನೋಡಿ ಫುಡ್ ಕಲರ್ ಹಾಕಿದೆ ಅದಕ್ಕೆ ನಾನು. ನೋಡಿ ಅದರೊಳಗಡೆ ಹಾಕ್ತಾಯಿದ್ದೀನಿ ಇವಾಗ. ಒಂದೇ ಸಲ ಹಾಕೋಬಿಡಿ, ಏನು ತೊಂದರೆ ಇಲ್ಲ, ಏನು ಅದೇನು ಅಂಟಲ್ಲ ಒಂದಕ್ಕೊಂದು. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನಿವಾಗ ಅದ್ರ ಮೇಲೆ ಪ್ಲೇಟ್ ಮುಚ್ತೀನಿ. ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಒಂದು ಒನ್ ಹಾಫ್ ಆನ್ ಅವರ್ ಆದರೂ ಬೇಯಿಸ್ಕೊಬೇಕು ಅದನ್ನು. ಹಾಗೆ ಬೇಯಕ್ಕೆ ಇಟ್ಬಿಟ್ರೆ ಹಾಫ್ ಆನ್ ಅವರು. ನೋಡಿ ಎತ್ಕೊಂಡಿದ್ದೀನಿ ಇವಾಗ ನಾನು. ಅದಕ್ಕೆ ನೋಡಿ, ಒಂದು ಪೇಡ ತೊಗೊಂಡಿದ್ದೀನಿ. ಕೋವಾ ತೊಗೋಬೇಕು ನಾನು. ಕೋವಾ ಬದಲು ಕೋವಾ ಅರ್ಧ ಎಲ್ಲ ಕೊಡಲ್ಲ ಅಂಗಡಿಗಳಲ್ಲಿ, ಅದಕ್ಕೋಸ್ಕರ ನಾನು ಪೇಡದ ಬದ್ಲು ಕೋವಾ ಬದಲು ಪೇಡ ತೊಗೊಂಡಿದ್ದೀನಿ. ಪೇಡಕ್ಕೆ ನಾನು ಸಕ್ಕರೆ ನೀರು ಇಟ್ಕೊಂಡಿದ್ನಲ್ಲ, ಅದನ್ನು ಪಾನಕನ ಸ್ವಲ್ಪ ಹಾಕ್ಕೊಂಡು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ಚೆರಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ಅದನ್ನು ಕಟ್ ಮಾಡ್ಕೊತೀನಿ ಚಂಪಾಕಲಿ ಇದನ್ನ. ನೋಡಿ, ಅದನ್ನು ಕಟ್ ಕಟ್ ಮಾಡಿಕೊಂಡು ಅದಕ್ಕೆ ಪೇಡನ ಹಾಕ್ಕೊತೀನಿ. ಸ್ವೀಟ್ ಕೋವಾನಾದರೂ ಹಾಕೋಬೋದು, ಇಲ್ಲ ಸಪ್ಪೆ ಕೋವಾನಾದ್ರು ಹಾಕೋಬೋದು. ನನಗೆ ಎರಡೂ ನಾನು ತೊಗೊಂಡಿಲ್ಲ. ಸೇಮ್ ಕೋವಾ ಥರನೇ ಟೇಸ್ಟ್ ಬರುತ್ತೆ ಇದು ಸಹ. ಪೇಡನೂ ಸಹ ನಾನು ಅದಕ್ಕೆ ಪೇಡನೇ ಹಾಕ್ಕೊಂಡಿದ್ದೀನಿ. ಕೋವಾ ಎಲ್ಲ ಸ್ವಲ್ಪ ಎಲ್ಲ ಕೊಡಲ್ಲ ಅಂಗಡಿಗಳಲ್ಲಿ, ಸ್ವಲ್ಪ ಜಾಸ್ತಿ ತೊಗೋಬೇಕು. ಅದಕ್ಕೋಸ್ಕರ ನಾನು ಪೇಡನೇ ತಗೊಂಡು ಮನೇಲೇ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಅದಕ್ಕೆ ಕಟ್ ಮಾಡಿಕೊಂಡು ಪೇಡನ ಅದರೊಳಗಡೆ ತುಂಬಿ ಮೇಲ್ಗಡೆ ಚರಿನ ಇಡ್ತಾಯಿದ್ದೀನಿ. ಅದು ಕೋವಾ ಪೇಡ ಸಾಕಾಗಲ್ಲ ಅನ್ನಿಸ್ತು, ಅದಕ್ಕೆ ಎರಡು ತೊಗೊಬಂದಿದೆ. ನಾನು ಎರಡನ್ನೂ ಕಲಿಸ್ಕೊತೀನಿ. ನೋಡಿ, ಇವಾಗ ಇಷ್ಟೇ. ಅದನ್ನು ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಅದರೊಳಗಡೆ ಹಾಕ್ಕೊಳ್ಳೋದು. ಈಗ ಹಾ ಎಲ್ಲ ಫುಲ್ ಕಟ್ ಮಾಡಿ ನಾನು ಹಾಕ್ಕೊತೀನಿ. ನೋಡಿ, ಆಗಿದೆ. ಇಷ್ಟೇ ಚಂಪಾಕಲಿ. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ತಿಂದು ನೋಡ್ಬಿಟ್ಟು ಹೇಳ್ತೀನಿ. ನನಗಂತೂ ಅದು ನೋಡಿದ್ರೇ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತೈತೆ. ನೋಡಿ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.